ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಏನಪ್ಪ ಅಕ್ಕ ಕೂತ್ಕೊಂಡು ಮಾತಾಡೋಕೆ ಬಂದಿದ್ದಾಳೆ ಅಂದರೆ ಏನೋ ಇದೆ ಅಂತ ಅನ್ಕೋತೀರಾ? ಹೌದು, ಏನೋ ಇದೆ ಫ್ರೆಂಡ್ಸ್. ಸೊ ನೋಡಿ, ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ಆಮೇಲೆ ಇವತ್ತು ಏಕಾದಶಿ, ಎಲ್ಲರೂ ಹೇಗೆ ಏಕಾದಶಿನ ಸೆಲೆಬ್ರೇಟ್ ಮಾಡಿದ್ರಿ? ಆಮೇಲೆ ಇವತ್ತು ತುಂಬ ಒಳ್ಳೆಯ ದಿನ. ಆದಷ್ಟು ಒಳ್ಳೆ ಮಾತುಗಳನ್ನು ಹಾಡಿ, ಆದಷ್ಟು ದೇವರ ನಾಮಜಪ ಅನ್ನೋದನ್ನು ಮಾಡಿ ಒಳ್ಳೆಯದಾಗಲಿ. ಆಮೇಲೆ ಆದಷ್ಟು ವಿಷ್ಣು ಸಹಸ್ರನಾಮವನ್ನು ಈ ದಿನದಂದು ಕೇಳಿಸ್ಕೊಳ್ತಾ ಇದ್ದರೆ ತುಂಬಾ ಒಳ್ಳೆಯದು. ನಿಮಗೆ ಹೇಳಕ್ಕೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಫೋನಲ್ಲಿ ಹಾಕಾದರೂ ನಿಮ್ಮ ಕೆಲಸಗಳನ್ನು ಮಾಡ್ಕೋತಾ ಇರಿ, ಒಳ್ಳೆಯದಾಗಲಿ. ಸೊ ನಾನಿವತ್ತು ಪೂಜೆ ಮಾಡೋ ಹಾಗಿಲ್ವಲ್ಲ, ಹಾಗಾಗಿನೇ ತುಂಬ ಬೇಜಾರಲ್ಲಿ ನಾವು ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಮೇಲೆ ಇವತ್ತು ಅದ್ರ ಬಗ್ಗೆನೇ ಮಾತಾಡಬೇಕಲ್ಲ, ಅದು ಇನ್ನೊಂದು ದುರಂತ ನಿಜವಾಗ್ಲೂ. ಇವತ್ತು ಏಕಾದಶಿ, ನನ್ನಪ್ಪ ಭಗವಂತ ರಾಯರವಾರದ ದಿನ. ನಾನು ಇವತ್ತೇ ಈ ವಿಡಿಯೋ ಮಾಡಬೇಕಿತ್ತಾ ಅಂತಲೂ ಅನ್ನಿಸ್ತಾ ಇದೆ. ಯಾಕಂದರೆ ಒಬ್ಳು ಮಹಾತಾಯಿನೇ ಪೋಸ್ಟಲ್ಲಿ ಹಾಕಿದೆ, ಕಮ್ಯುನಿಟಿ ಪೋಸ್ಟಲ್ಲಿ. ಆಕೆಗೆ ಭಯ ಬಂದಿದೆ ಆಲ್ರೆಡಿ, ಓಕೆನಾ, ಭಯ ಬಂದಿದೆ. ನೀವೇನಕ್ಕ ಇಷ್ಟು ದಿನ ಒಂದು ಲೆಕ್ಕ ಈಗೊಂದು ಲೆಕ್ಕ ಥರ ಮಾತಾಡ್ತಾ ಇದ್ದೀರಾ ಅಂದರೆ, ಹೌದು ತಾಯಿ, ಯಾಕೆ ನೀನು ರಾಯರನ್ನ ಮಧ್ಯ ತಂದೆ? ರಾಯರಿರೋದು ಯಾಕೆ? ನಮಗೋಸ್ಕರ, ಒಳ್ಳೆಯವ್ರಿಗೋಸ್ಕರ. ಅಂದರೆ ನಾನು ಒಳ್ಳೆಯವಳು ಅಂತ ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊ. ನಮ್ಮ ಫ್ಯಾಮಿಲಿಲಿ ಏನಾದರೂ ಆಯಿತಾ ಅಥವಾ ನಿಮ್ಮ ಮನೆಯವ್ರಿಗೂ ಯಾರಾದರೂ ಬಂದರೆ ಕಷ್ಟ ಅಂತ ಅವರಿಗೋಸ್ಕರ ರಾಯರ ಮುಂದೆ ಪ್ರಾರ್ಥನೆ ಮಾಡು, ಒಳ್ಳೇದಾಗುತ್ತೆ, ರಾಯರ ಆಶೀರ್ವಾದ ಇರುತ್ತೆ. ನೀನು ಹೆಂಗಂತ ಬಂದು ಕಮೆಂಟ್ ಮಾಡಿದ್ಯಾ ತಾಯಿಯಲ್ಲಿ, ರಾಯರಿದಾರ ಹಂಗೆ ಹಿಂಗೆ ಸತ್ಯ ತೋರಿಸ್ತಾರೆ. ಇಷ್ಟು ವಿಡಿಯೋಗಳಲ್ಲಿ ನಾನು ರಾಯರನ್ನ ಎಲ್ಲಾದರೂ ತಂದಿದ್ದೀನ? ರಾಯರ ಅಪ್ಪಟ ಭಕ್ತೆ ನಾನು, ಅಪ್ಪಟ ಭಕ್ತೆ. ಸೊ ಅದ್ರ ಜೊತೆಗೆ ರಾಯರನ್ನ ಆರಾಧನೆ ಮಾಡೋದ್ರ ಜೊತೆಗೆ ನಾವು ಸ್ಪಿರಿಚುವಲಿ ಒಂದು ಮಟ್ಟಕ್ಕಿದ್ದೀವಿ, ಆಧ್ಯಾತ್ಮಿಕ ಜೀವನದಲ್ಲಿ ಬದುಕ್ತಾ ಇದ್ದೀನಿ ನಾನು. ಹಾಂ ಅಂತ ನನ್ನ ಮುಂದೆ ಬಂದ್ಬಿಟ್ಟು ನೀನು ರಾಯರಿದ್ದಾರೆ ಸಪೋರ್ಟ್ಗೆ ಅಂತ ಹೇಳಿ ಅವಳ ಪರವಾಗಿ ನೀನು ಅಲ್ಲಿ ಕಮೆಂಟ್ ಮಾಡಿದೆಯಲ್ಲ ತಾಯಿ, ಅದು ಎಂಥ ದೊಡ್ಡ ಕರ್ಮ ಗೊತ್ತಾ ನಿನಗೆ? ಇವಾಗೆಲ್ಲ ಅಂತಾರಲ್ಲ, ಯಾರ್ದೋ ಕರ್ಮ ಇನ್ಯಾರಿಗೆ ಅಂತ, ಅಂಥ ಕರ್ಮ ನಿನಗೆ ತಗೋಬೇಡ ತಾಯಿ. ನಾನು ಇದು ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ನಿನಗೆ. ತಾಯಿ ಅಂತ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಗೊತ್ತಾ? ನಿಮ್ಗೆ ವಯಸ್ಸು ಎಷ್ಟೋ, ನೀವು ಯಾವ ಏಜ್ ಅವ್ರು ನನಗೆ ಗೊತ್ತಿಲ್ಲ. ನನ್ನ ತಾಯಿಗೆ, ನನ್ನ ತಾಯಿ ಆಗಿದ್ರೆ ನನ್ನ ತಾಯಿಗೂ ಹಿಂಗೆ ಹೇಳ್ತಾ ಇದ್ದೆ, ಅಮ್ಮ ಮಾಡಬೇಡಮ್ಮ ಇದು, ಈ ಥರ ಮಾಡಬಾರ್ದು ಅಮ್ಮ ಅಂತ ಹೇಳಿ. ಸೊ ಒಬ್ಳು ಒಬ್ಳು ಸ್ನೇಹಿತೆಯಾಗಿ, ಒಳ್ಳೆ ಹಿತ ಫ್ರೆಂಡ್ ಆಗಿನೇ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಅವ್ರ ಹೆಸರು ತಗೊಳಕ್ಕೂ ನಂಗೆ ಇಷ್ಟ ಇಲ್ಲ. ಮತ್ತು ಅವರು ಅಂತಾರೆ ನಿಮಗೆ ಕಂಟೆಂಟ್ ಇದೇ ಆಗೋಯ್ತು, ಅದಕ್ಕೆ ವಿಡಿಯೋ ಮಾಡ್ತೀರಾ ಹಾಗೆ ಹೀಗೆ ಅಂತ. ನೋಡಿ, ರಾಯರ ಬಗ್ಗೆ ಮಾತಾಡಿದರೆ ಮಾತ್ರ ನನ್ನ ಮನುಷ್ಯಳಾಗಿರಲ್ಲ, ಹೇಳ್ತಾ ಇದ್ದೀನಿ. ಯಾಕಂದರೆ ಆ ನನ್ನಪ್ಪ ನನ್ನ ಜೀವನದಲ್ಲಿ ಎಷ್ಟಿದ್ದಾನೆ ಅಂತ ನನಗೆ ಗೊತ್ತು.
ನನಗೆ ಮಾತ್ರ ಗೊತ್ತು. ಯಾರಿಗೋಸ್ಕರ ನೀವು ಅವ್ರನ್ನ ಹೆಂಗೆ ತಂದ್ರಿ ಮಧ್ಯಕ್ಕೆ, ನನಗೆ ಅದು ಬೇಜಾರಾಯಿತು ನೋಡಿ. ನಾನು ಇಷ್ಟು ವಿಡಿಯೋಗಳು ಮಾಡಿದ್ದೀನಿ, ನನ್ನಪ್ಪ ರಾಯರನ್ನ ನನ್ನ ಮುಂದೆ ತಂದಿಲ್ಲ. ಯಾಕಂದರೆ ಇದು ಚಿಕ್ಕ ಯೂಟ್ಯೂಬರ್ಸ್ ಜಗಳ. ನನಗೆ ಚಿಕ್ಕ ಯೂಟ್ಯೂಬರ್ ಅಂದರೂ ನಾನು ಮಾತಾಡಿದೆ, ಆ ಟ್ರಿಗರ್ ಪಾಯಿಂಟ್ ಇಟ್ಕೊಂಡು ನಾನು ಮಾತಾಡಿದೆ. ಓಕೆನಾ? ನಾನು ಏನು ನನ್ನ ಅಪ್ಪ ಇದ್ದಾನೆ ನೋಡ್ತಾರೆ ಅಂತ ಎಲ್ಲೂ ಹೇಳಿಲ್ಲ. ಯಾಕೆ ಇದು ನನ್ನ ಪ್ರಾಬ್ಲಮ್ಮು, ನನ್ನ ತಂದೆ ನನ್ನ ರಾಯರನ್ನ ಎಳ್ಕೊಂಬಂದಿದ್ದು ದೊಡ್ಡ ತಪ್ಪು ಮಾಡಿದೆ ನೀನು. ನಾನು ಹೇಳ್ತಾ ಇದ್ದೀನಿ, ನಿನ್ನ ಜೀವನದಲ್ಲಿ ಏನಾದರೂ ಕಷ್ಟ ಇದೆಯಾ? ರಾಯರ ಹತ್ರ ಎರಡೇ ಎರಡು ತುಳಸಿ ಎಲೆ ಇಟ್ಟು ಬೇಡ್ಕೊ, ನನ್ನಪ್ಪ ಓಡ್ ಬರ್ತಾರೆ, ನಿನಗೆ ಎಂಥದ್ದೇ ಒಂದು ರೂಪದಲ್ಲಿ ಸಹಾಯ ಮಾಡ್ತಾರೆ ಗೊತ್ತಾ ಅಂತ. ನನ್ನಪ್ಪನ್ನ ನೀನು ಅವ್ರಿಗೋಸ್ಕರ ರಾಯರಿದ್ದಾರೆ ಬರ್ತಾರೆ ಅಂತ ಅಂದ್ಬಿಟ್ಟಲ್ಲ, ನಂಗೆ ನಿಜ ಎಷ್ಟು ಹರ್ಟ್ ಆಯಿತು ಅಂದರೆ, ನಿನ್ನೆನೇ ಮಾಡೋಣ ವಿಡಿಯೋ ಅಂದ್ಕೊಂಡೆ, ಆದರೆ ಸಂಡೇ ನಾನು ನಾನ್ ವೆಜ್ ಎಲ್ಲ ಮುಟ್ಟಿದ್ದೆ. ಆ ಟೈಮಲ್ಲಿ ನಾನು ವಿಡಿಯೋ ಮಾಡಿದ್ದಿದ್ರೆ ನಿಜವಾಗ್ಲೂ ನಾನು ನನಗೆ ಎಷ್ಟು ನೆತ್ತಿಗೇರಿತ್ತು ಬಿ ಪಿ. ಯಾಕಂದರೆ ಇವತ್ತು ನೆಕ್ಸ್ಟ್ ಡೇ ಸೋಮವಾರ ನಾನು ವಿಡಿಯೋ ಮಾಡ್ತಾ ಇರೋದು ನಿನಗೆ, ಅವತ್ತೇ ಮಾಡಿದ್ದಿದ್ರೆ ಮಾತ್ರ ನಿಜವಾಗ್ಲೂ ಅದು ಹೆಂಗೆ ಬಿಡಿಸ್ತಾ ಇದ್ನೋ ಚಳಿ ಗೊತ್ತಿಲ್ಲ. ಇವಾಗ ಅವ್ರ ಜಗಳ ಯಾರೋ ಆಡ್ಕೋತಾ ಇದ್ದಾರೆ, ಮಧ್ಯೆ ನಿನಗೇನು ಅಂತ ಕೇಳ್ತೀರಲ್ವಾ ಫ್ರೆಂಡ್ಸ್. ನಾನು ಎಲ್ಲಾದರೂ ಸೀರೆ ಜಗಳಕ್ಕೆ ಬಂದಿದ್ದೀನಿ ಅಂತ ಎಲ್ಲಾದರೂ ಮೆನ್ಷನ್ ಮಾಡಿದ್ದೀನ ನಾನು? ಎಲ್ಲಾದರೂ ಮೆನ್ಷನ್ ಮಾಡಿದ್ದೀನ? ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಮಾತಾಡ್ತೀರಾ ಅಂತ ಹೇಳ್ಬಿಟ್ಟು ಏನು ಮೈಕ್ ಹಾಕೊಂಬಂದು ಕುತ್ಕೊಬಿಟ್ರೆ ನಿಮಗೆ ಮಾತು. ಯಾಕೆ ನನ್ನ ಹತ್ರ ಮೈಕ್ ಇಲ್ವಾ? ನನ್ನ ಹತ್ರ ಮಾತಾಡೋ ಕಂಟೆಂಟ್ ಇಲ್ವಾ? ಏನಂತ ಮಾತಾಡ್ತೀರಾ ನೀವು? ಮಾತಾಡಬಾರ್ದು ಮಾತಾಡಬಾರ್ದು. ಕೆಲವೊಂದು ವಿಚಾರ ಕೆಲವೊಬ್ಬರ ಬಗ್ಗೆ ನಾನು ಸೂಕ್ಷ್ಮವಾಗಿ ಮಾತಾಡಬಾರ್ದು. ಒಬ್ಳು ಆಧ್ಯಾತ್ಮಿಕ ಜೀವನದಲ್ಲಿ ಇದ್ದಾಳೆ ಅಂತಂದರೆ ನಾನು ನೂರು ಕಡೆಯಿಂದ ಯೋಚನೆ ಮಾಡಿರ್ತೀನಿ, ನೂರು ಕಡೆಯಿಂದ, ಒಂದು ಕಡೆ ಅಂತಂದ್ರೂ ಯೋಚನೆ ಮಾಡಿರಲ್ಲ ನಾನು. ಇಷ್ಟು ಯೋಚನೆ ಮಾಡಿ ತುಂಬ ಸೈಲೆಂಟ್ ಆಗಿದ್ರೆ ಮಾತಾಡ್ತಾರೆ ವಿಡಿಯೋಗೋಸ್ಕರ, ಇವ್ರ ವಿಡಿಯೋ ಓಡ್ತಾ ಇದೆ ಅದಕ್ಕೆ back to back back to back video ಹಾಕ್ತಾ ಇದ್ದೀನಿ ಅಂತ. ಮತ್ತು ನೀವೇನು ಮಾಡ್ತಾ ಇದ್ದೀರಾ? ನೀವು ವಿಡಿಯೋ ಮಾಡ್ತಾ ಇದ್ದೀರಾ ಸರಿ, ನಿಮ್ಗೆ ವಿಚಾರನೇ ಬೇಡ, ಬೇರೆದ್ರ ಬಗ್ಗೆ ಮಾಡಿ. ಅದೇನೋ ಅಂತೀರಲ್ಲ ನ್ಯಾಯ ಕೊಡಿಸ್ಬೇಕು, ನ್ಯಾಯದ ಬಗ್ಗೆ ಮಾತಾಡಿ ಅಂದರೆ ನೀವು ಒಬ್ಬರೇನ ಮಾಡಿದ್ದೀರಾ ನ್ಯಾಯದ ಪರವಾಗಿ? ನಾವೇನು ಫಾರ್ಮ್ಗಳು ಫಿಲ್ ಮಾಡಿಲ್ವಾ? ಅವ್ರಿಗೋಸ್ಕರ ನಾವಿಲ್ಲಿ ಹೋರಾಡ್ತಾ ಇಲ್ವಾ? ರಾಯರು ಎಷ್ಟು ಸತ್ಯವಂತ ಗೊತ್ತಾ? ಕ್ಷಣದಲ್ಲಿ ನಮಗೆ ಉತ್ತರಗಳನ್ನು ಕೊಡುವಂತಹ ಕಲಿಯುಗದ ಕಾಮಧೇನು ನನ್ನಪ್ಪ. ಹ್ಞೂ ನನ್ನ ಜೀವನದಲ್ಲಿ ಏನಾದರೂ ನಾನು ನಿರ್ಣಯ ಡಿಸೈಡ್ ಮಾಡೋಕ್ಕಾಗದೇ ಇರೋ ಸಿಚುವೇಶನಲ್ಲಿ ನನ್ನ ಅಪ್ಪನ ಮುಂದೆ ನಾನು ಇಡ್ತೀನಿ, ನನಗೆ ಎಷ್ಟು ಚಂದ ದಾರಿ ತೋರಿಸ್ತಾರೆ ಗೊತ್ತಾ? ನಿನ್ನ ಜೀವನಕ್ಕಾದರೆ ನೀನು ನೋಡ್ಕೋ, ರಾಯರನ್ನ ಕರಿ, ನಾನು ಬೇಡ ಅಂತ ಇಲ್ಲ ಅಕ್ಕ, ನಾವು ರಾಯರನ್ನ ಪೂಜೆ ಮಾಡ್ತೀವಿ. ಇಷ್ಟಿಷ್ಟುದ್ದ ಕಮೆಂಟ್ ಬರ್ದಿದ್ದಾಳೆ ಗಾಯ್ಸ್ ಅವಳು. ನಾನು ಹಾಕಿದ್ದೀನಿ, ನಾನು ಅವಳು ಅಂತಾನೆ ಅಂತೀನಿ, ನಾನು ರೆಸ್ಪೆಕ್ಟ್ ಕೊಡಲ್ಲ. ನನ್ನ ಅಪ್ಪನಿಗೆ ನೀವು ರೆಸ್ಪೆಕ್ಟ್ ಕೊಟ್ಟಿಲ್ಲ. ನನ್ನ ತಂದೆ ಬಿಟ್ಟರೆ ನನ್ನ ತಂದೆ ಸ್ಥಾನದಲ್ಲಿ ನೋಡೋವಂಥ ರಾಯರು, ತಂದೆ ತಾಯಿ ಬೇರೆ ಅಲ್ಲ, ನನ್ನ ರಾಯರು ಬೇರೆ ಅಲ್ಲ ನನಗೆ. ಯಾಕೆ ತಂದೆ ಮತ್ತೆ ನೀನು ನೀ ಇಷ್ಟು ಮಾತಾಡ್ತೀಯಲ್ಲ? ಹೌದು, ನಾನು ಯೋಗ್ಯತೆ ಬಗ್ಗೆ ಹೇಳ್ದೆ. ಯಾಕೆ ಹೇಳ್ದೆ? ನಿನಗೆ ಅವಳು ಪರವಾಗಿ ರಾಯರಿದ್ದಾರೆ ಅಂತ ಹೇಳ್ದಲ್ಲ, ದೊಡ್ಡ ತಪ್ಪು ಸಿಸ್. ನಾನು ಹೇಳ್ತಾ ದೊಡ್ಡ ದೊಡ್ಡ ತಪ್ಪು ನೀವು ಹೇಳಿರೋದು. ಮತ್ತು ಅದು ಒಪ್ಕೊಂತಾನೆ ಇಲ್ಲ ಆ ಹುಡುಗಿನ, ಹೆಂಗ್ ಯಾರು ಅನ್ನೋ ಗೊತ್ತಿಲ್ಲ, ಒಪ್ಕೊಳಕ್ ರೆಡಿ ಇಲ್ಲ. ಕಮೆಂಟ್ ಮೇಲೆ ಕಮೆಂಟ್, ಕಮೆಂಟ್ ಮೇಲೆ ಕಮೆಂಟು.
ಹ್ಞೂ ಮತ್ತು ಇಷ್ಟೆಲ್ಲ ಆಗಬೇಕಾದ್ರೆ ನಾನು ಅಲ್ಲಿ ಹಾಕಿದ್ದೀನಿ ತಾನೆ, ತಪ್ಪಾಯ್ತಕ್ಕ, ನಾನು ಅವಳ ಪರವಾಗಿ ರಾಯರಿದ್ದಾರೆ ಅಂದಿದ್ದು ತಪ್ಪಾಯ್ತು ಅಂತ ಆ ಕಮೆಂಟ್ ಡಿಲೀಟ್ ಮಾಡಿದರೆ ಮುಗ್ದೋಗ್ತಿತ್ತು ಅಲ್ಲ. ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ, ಅಲ್ಲಿಗೂ ಬಂದು ಕಮೆಂಟ್ ಹಾಕ್ತಾ ಇದೆಯಲ್ಲ. ಹಾಂ, ಎಷ್ಟು ಜನ ಉಗ್ದಿದ್ದಾರೆ ನಿನಗೆ ವಾಪಸ್ ಅದೇ ವಿಡಿಯೋದಲ್ಲಿ. ಯಾಕೆ ಬುದ್ಧಿ ಬಂದಿಲ್ಲ ನಿನಗೆ? ನಿಂತ್ಕೋ, ಅವ್ರ ಮನೆ ಹತ್ರ ನಿಂತ್ಕೊ, ಮತ್ತೆ ಸಹಾಯ ಮಾಡೋಗು, ಅವ್ರಿಗೇನಾದ್ರೂ ಹೆಲ್ಪ್ ಬೇಕೇನೋ ಮಾಡೋಗಮ್ಮ. ಯಾಕೆ ಬಂದು ಹಿಂಗೆ ಕಾಮೆಂಟ್ ಮಾಡ್ಕೊಂಡು ಕುತ್ಕೋತೀಯ? ರಾಯರಿಗೆ ಇನ್ನೊಂದು ಸತಿ ನನ್ನ ವಿಡಿಯೋದಲ್ಲಿ ನನ್ನಪ್ಪ ರಾಯರನ್ನ ತಗೊಂಡು ಬಂದರೆ ನಿಜವಾಗ್ಲೂ ಸರಿ ಇರಲ್ಲ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಇಷ್ಟು ದಿನ ಜಸ್ಟು ಆ ವರ್ಡ್ ನಂಗೆ ಬೇಜಾರಾಯಿತು, ವಿಡಿಯೋ ಮಾಡಿದ್ದೆ. ಬಟ್ ನನ್ನ ಹೆಸರು ನನ್ನಪ್ಪ ನನ್ನ ಸುದ್ದಿಗೆ ಬಂದರೆ ಚೆನ್ನಾಗಿರಲ್ಲ. ಮತ್ತದು ಹೇಳ್ತಾರೆ ನನ್ನ ಜೀವನದಲ್ಲಿ ರಾಯರು ತುಂಬ ಬದಲಾವಣೆ ಮಾಡಿದಾರಕ್ಕ, ಅದಕ್ಕೆ ಹೇಳ್ದೆ ಅಂತ. ನಿನ್ನ ವಿಚಾರ ಕೇಳ್ಕೊ ತಾಯಿ, ನಿನ್ನ ವಿಚಾರ ಕೇಳ್ಕೊ, ನಿನಗಾಗಿದ್ಯಾ ಒಳ್ಳೇದು ಹೇಳು. ಅಕ್ಕ ನಂಗೆ ತುಂಬ ಚೆನ್ನಾಗಿ ರಾಯರು ತುಂಬ ಅನುಗ್ರಹ ಮಾಡಿದ್ದಾರೆ ಅಂತ ಖುಷಿಯಾಗುತ್ತೆ. ನಾನು ರಾಯರಿಗೆ ಬೇಡ್ಕೊತೀನಿ ತಂದೆ, ನನ್ನಪ್ಪ ಇನ್ನೂ ಯಾರ್ಯಾರೆಲ್ಲ ಕಷ್ಟದಲ್ಲಿದ್ದಾರೋ ಅವ್ರಿಗೋಗಿ ಸಹಾಯ ಮಾಡು ತಂದೆ. ಕೆಲವೊಬ್ಬರಿಗೆ ಪೂಜೆ ಮಾಡೋಕ್ಕೂ ಪಾಪ ಅವ್ರ ಹತ್ರ ಫೋಟೋ ಇರೋದಿಲ್ಲ ಅಂಥವ್ರು ನಿನ್ನ ನಾಮ ಜಪ ಒಂದು ಪುಸ್ತಕದಲ್ಲಿ ಶ್ರೀ ರಾಘವೇಂದ್ರಾಯ ನಮಃ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೀತಾರಲ್ಲ, ಅವ್ರಿಗಾದ್ರೂ ಹೋಗಿ ನೀನು ಅವ್ರ ಪರವಾಗಿ ನಿಲ್ಲಪ್ಪ ಅಂತ ಬೇಡ್ಕೊತೀನಿ ನಾನು. ಆ ಥರ ಆಗಿದ್ರೆ ನಿಜ ಖುಷಿ ಪಡ್ತಾ ಇದ್ದೆ ನಾನು. ಅದಕ್ಕೆ ಸಪ್ರೇಟ್ ನಿನಗೋಸ್ಕರ ಅಂತ ವಿಡಿಯೋ ಮಾಡ್ತಾ ಇದ್ದೆ ನಾನು ಅವಾಗ, ರಾಯರ ಪವಾಡ ಆಗಿದೆ ನೋಡಿ ಅಂತ ಹೇಳಿ. ಹ್ಞೂ ಏಕಾದಶಿನೂ ಅಷ್ಟೇ, ತುಂಬ ಜನ ಅದು ಮಾಡಿ ಇದು ಮಾಡಿ. ನೋಡಿ ಫ್ರೆಂಡ್ಸ್, ಏನು ಬೇಡ, ಉಪವಾಸ ಇರಬೇಕು ಮಾಡ್ತಾರೆ, ಶಕ್ತಿ ಯಾರಿಗಿದೆ ಅವ್ರು ಮಾಡ್ತಾರೆ. ಬಟ್ ಈಗ ನನ್ನ ಕೈಯಲ್ಲಿ ಉಪವಾಸ ಇರೋಕ್ಕಾಗೋದಿಲ್ಲ. ಹಾಗಂತ ರಾಯರು ನನ್ನ ಪೂಜೆನ ತಗೊಳ್ಳೋದಿಲ್ವಾ? ತಗೋತಾರೆ. ನಾನು ದ್ವಾದಶಿಯಲ್ಲೂ ಪೂಜೆ ಮಾಡ್ತೀನಿ, ಏಕಾದಶಿಯಲ್ಲೂ ಪೂಜೆ ಮಾಡ್ತೀನಿ. ಹೇಗೆ ಮಾಡಬೇಕು ಅಂತ ವಿಡಿಯೋ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ ವಿಡಿಯೋನ. ಈ ಥರ ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಗಳು ನಾನು ಹಾಕಿದ್ದೀನಿ ಕಣ್ರಮ್ಮ. ಸುಮ್ಮನೆ ಯಾವುದೋ ವಿಚಾರನ ಹಿಡ್ಕೊಂಡು ಇವಾಗ ನನ್ನ ಅದೇ ಅವ್ರು ಹೇಳ್ತಾರಲ್ಲ, ಅವ್ರು ದೊಡ್ಡ ಫೇಮಸ್ ಆಗಿರೋರು, ಅವ್ರ ಅವರ ವಿಡಿಯೋಗಳನ್ನು ನಾವು ಈ ಥರ ಎಲ್ಲ ಅಲ್ಲ. ಇವಾಗ ನೀವು ಅದೇ ಮಾಡ್ತಾರದು, ನೀವು ಅದೇ ಮಾಡ್ತಾರದು, ಮತ್ತೆ ಯಾಕೆ ಮಾತಾಡ್ತಾ ಇದ್ದೀರಾ? ಫಸ್ಟ್ ಆಫ್ ಆಲ್ ಹೇಳ್ತೀನಿ ನೋಡಿ, ನಿನ್ನೆ ಕತೆ ಕೇಳಿದ್ರೆ ನೀವು, ಆ ಕಥೆಯಲ್ಲಿ ಮುಗಿದೋಗಿರೋ ಕಥೆಯನ್ನು ಯಾಕೆ ಇವರು ಓಪನ್ ಮಾಡಬೇಕಿತ್ತು, ಯಾಕೆ ವಿಡಿಯೋ ಮಾಡಬೇಕಿತ್ತು? ವ್ಯೂಸ್ಗೋಸ್ಕರ. ಸೋ ಕಾಲ್ಡ್ ದೊಡ್ಡ ಯೂಟ್ಯೂಬರ್ ಯಾಕೆ ಮಾಡಬೇಕಿತ್ತು? ಅವರು ಕಂಟೆಂಟ್, ಅದಕ್ಕೆ ಅವ್ರಿಗದು ಕಂಟೆಂಟು ವ್ಯೂಸ್ ಬರುತ್ತೆ, ಅದರಿಂದ ಅರ್ನ್ ಆಗುತ್ತೆ, ವೈರಲ್ ಆಗ್ತಾರೆ, ಅದಕ್ಕೆ ಅಲ್ವಾ ಮಾಡಿದರು. ಮತ್ತೀಗ ನೀವು ಕೂತ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ಮೈಕ್ ಹಾಕಿ ಏನು ಡಿಸೆಂಟಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ನೀವೇನಕ್ಕೆ ಮಾಡ್ತಾ ಇದ್ದೀರಾ? ನಿಮಗೂ ಅದು ಕಂಟೆಂಟ್ ಅಲ್ವಾ? ಬೇರೆ ಕಂಟೆಂಟ್ ಇಲ್ವಾ ನಿಮಗೆ? ಹೋರಾಡಿ, ನ್ಯಾಯಕ್ಕೋಸ್ಕರ ಓಡಾಡ್ತಾ ಇದ್ದೀರಲ್ಲ, ಖುಷಿ ಕಣಮ್ಮ, ಓಡಾಡು ಆಯಿತಾ. ಅದನ್ನು ನೋಡ್ಕೊಳ್ಳೋಕ್ಕೆ ಆ ಇದಕ್ಕೆ ಅಂತ ಇದ್ದಾರೆ, ಓಕೆನಾ? ನೋಡ್ಕೋತಾರೆ. ಗೊತ್ತಿಲ್ಲದೇನೋ ನಾವು ಹಿಂದೆಗಡೆಯಿಂದ ಅದಕ್ಕೆ ಏನು ಬೇಕು ಮಾಡ್ತಾ ಇದ್ದೀವಿ. ಎಲ್ಲನೂ ತೋರಿಸ್ಕೊಂಡೇ ಮಾಡಬೇಕು ಅಂತಲ್ಲ. ಎಲ್ಲಾದರೂ ಹೋಗಿ ದಾನ ಮಾಡ್ತೀವಿ ಅಂದರೆ ದಾನ ಮಾಡೋದನ್ನು ವಿಡಿಯೋ ಮಾಡಿ ಹಾಕಬಾರ್ದು. ಅದು ನಿಜವಾದ ಹೇಳಲ್ಲ ನಾನು ಅದನ್ನು. ಅದು ನಿಜವಾದ ಇದು ಅಂದರೆ ಮಾತಾಡೋದು ಸುಲಭ ಫ್ರೆಂಡ್ಸ್, ಒಬ್ರಿಗೆ ಹರ್ಟ್ ಆಗೋ ಥರ ಮಾತಾಡೋದು. ಬಟ್ ನಾನು ಅಂದ್ಕೊಂಡಿದ್ದೀನಿ ನನ್ನ ಮಾತಿಂದ ಯಾರಿಗೂ ಹರ್ಟ್ ಆಗಿಲ್ಲ ಅಂತ. ಹರ್ಟ್ ಆಗಿದ್ರೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ. Because ಕೆಲವೊಂದು ಮಾತುಗಳಿದೆಯಲ್ಲ, ರಾಯರು ರಾಯರಿದ್ದಾರೆ, ಅವ್ರ ಬಗ್ಗೆ ಸತ್ಯ ತೋರಿಸ್ತಾರೆ, ಆ ಥರ ಮಾತಾಡೋಕ್ಕೆ ನಿಜವಾಗ್ಲೂ ಯಾರಿಗೂ ಯೋಗ್ಯತೆ ಇಲ್ಲ. ಇಲ್ಲಿ ಯಾರೊಬ್ಬರ ಸುದ್ದಿಗೂ ರಾಯರನ್ನ ತರೋದು ತಪ್ಪು. ನನ್ನ ಸಂಸಾರದಲ್ಲಿ ಏನಾದರೂ ಕಷ್ಟನಾ, ನಮಗೆ ಕಷ್ಟನಾ ನನ್ನಪ್ಪ ಅಂತ ಸೆರಗೊಡ್ಡಿ ಹಿಂಗೆ ಬೇಡಿದ್ರೆ ಕಲ್ಪವೃಕ್ಷ ನಮ್ಮಪ್ಪ ಹಾಗೇನೆ ವರ ಪೂಜೆ ಕೊಡ್ತಾರೆ, ಹಾಗೇನೆ ಒಳ್ಳೇದು ಮಾಡ್ತಾರೆ. ಅದು ಬಿಟ್ಟು ನೀವು ಯಾರೋ ಬೇರೆಯವ್ರಿಗೋಸ್ಕರ ರಾಯರಿದ್ದಾರೆ ಅಂತ ಕಮೆಂಟ್ ಮಾಡ್ತಿರಲ್ಲ, ನಿಮ್ಮ ಮನಸ್ಸಾಕ್ಷಿ. ಆಮೇಲೆ ಅವ್ರು ಅದು ಹೇಳಿದ್ರು, ನಾನು ರಾಯರ ಭಕ್ತಲು ಅಕ್ಕ, ಹಾಗಾದರೆ ನಮಗೆ ಮಾತ್ರ ರಾಯರಿಲ್ವಾ ಅಂತ. ಸಿಸ್ ಹೇಳ್ತೀನಿ ಕೇಳಿ, ರಾಯರ ಭಕ್ತರು ಯಾವತ್ತೂ ಹಿಂಗೆ ಮಾಡಲ್ಲ, ಯಾವತ್ತೂ ಮಾಡಲ್ಲ. ನಾನು ಎಲ್ಲೂ ನಾನು ಸೀರೆ ಜಗಳಕ್ಕೆ ಬಂದಿದ್ದೀನಿ ಅಂತ ಎಲ್ಲೂ ಹೇಳೇ ಇಲ್ಲ. ಮತ್ತು ಹೆಂಗೆ ನೀವು ತಗೊಂಡ್ರಿ ರಾಯರ ಹೆಸರನ್ನು? ಹೆಂಗೆ ತಗೊಂಡ್ರಿ ನೀವು? ರಾಯರ ಭಕ್ತರಲ್ವಾ? ರಾಯರ ಭಕ್ತರಿಗೆ ಗೊತ್ತು ಆ ದಿನ ಹೇಗೆ, ಗುರುವಾರ ಅಂದರೆ ಎಷ್ಟು ಇದೆ ಅಂತ. ನಾನು ಒಬ್ಬಳು ಸ್ಪಿರಿಚುವಲಿ ಕಲೀತಾ ಇದ್ದೀನಿ, ಸ್ಪಿರಿಚುವಲಿ ಆಲ್ರೆಡಿ ಕನೆಕ್ಟ್ ಆಗಿದ್ದೀನಿ. ಆಧ್ಯಾತ್ಮಿಕ ಜೀವನ ಅನ್ನೋದು ನಾನಿವತ್ತು ಇಷ್ಟು ಮಾತಾಡ್ತಾ ಇದ್ದೀನಿ, ಇಷ್ಟು ನನ್ನ ಮಾತಲ್ಲಿ ತೂಕ ಇದೆ ಅಂದರೆ ಅದಕ್ಕೆ ಕಾರಣ ಬೇರೆ ಇದ್ದಾರೆ. ಆಧ್ಯಾತ್ಮಿಕ ಜೀವನ ಅನ್ನೋದು ಅಷ್ಟು ಸುಲಭ ಅಲ್ಲ, ಎಲ್ರಿಗೂ ಅದು ಆಗೋದಿಲ್ಲ. ಆಧ್ಯಾತ್ಮಿಕ ಜೀವನದಲ್ಲಿ ಬದುಕಬೇಕು ಅಂದ್ರೆ ತುಂಬ ಕಷ್ಟ. ಯಾಕೆಂದರೆ ಅಲ್ಲಿ ಕೆಟ್ಟ ಕೆಟ್ಟದ್ದು ಏನೂ ಅಲೋ ಇಲ್ಲ, ಕೆಟ್ಟದ ಬಗ್ಗೆ ಎಲ್ಲೂ ನಾವು ಮಾಡೋ ಹಾಗೆ ಇಲ್ಲ ಆಧ್ಯಾತ್ಮಿಕ ಜೀವನದಲ್ಲಿ. ಇಲ್ಲೂ ಅಷ್ಟೇನೆ ನೋಡಿ, ಆ ನಾಲ್ಕು ವರ್ಷದಿಂದ ನನ್ನ ಈ ಪ್ರಯತ್ನ, ನಾನು ನನ್ನ ವಿಡಿಯೋ ತುಂಬ ವ್ಯೂಸ್ ಹೋಗಿರೋದು ಅಷ್ಟೇ ನನ್ನ ಉಪ್ಪಿನ ದೀಪದ ವಿಡಿಯೋಗೆ. ಯಾಕೆ ಹೇಳಿ? ನಾನು ಆಧ್ಯಾತ್ಮಿಕ ಜೀವನದಿಂದ ಬಂದವಳು. ಸ್ಪಿರಿಚುವಲಿ ಅದರಲ್ಲಿ ಇರೋರಿಗೆ ಗೊತ್ತು ಅದ್ರ ಮಹತ್ವ ಏನು ಅಂತ. ನಿಮ್ಮಂಥವ್ರಿಗೆ, ಸಾಮಾನ್ಯದವ್ರಿಗಂತೂ ಗೊತ್ತಾಗಕ್ಕೆ ಚಾನ್ಸೇ ಇಲ್ಲ ಫ್ರೆಂಡ್ಸ್. ಅರ್ಥ ಆಯ್ತಾ ಇದೆಯಾ? ಇವತ್ತು ನಾನು ಮಾತಾಡ್ತಾ ಇರೋ ಒಂದೊಂದು ಮಾತಲ್ಲೂ ತೂಕ ಇದ್ದು ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಅದು ಹೆಂಗೆ ನೀವು ಮಾತಾಡೋಕ್ಕಾಗ್ಬಿಡತ್ತೆ ಹೇಳಿ? ಸ್ಪಿರಿಚುವಲಿ ಇಲ್ಲಿ ಇಲ್ಲಿ ಸ್ಟ್ರಾಂಗ್ ಇರಬೇಕು, ಅರ್ಥ ಆಯ್ತಾ? ನಮ್ಮ ದೇಹದಲ್ಲಿರುವಂತಹ ಚಕ್ರಗಳು ಆ್ಯಕ್ಟಿವ್ ಆಗಿರಬೇಕು, ನಮ್ಮಲ್ಲಿರುವಂಥ ಆರಾ ಲಾಕ್ ಆಗಿರಬೇಕು. ನಾನು ಏನಾದರೂ ಈ ಥರ ಮಾತಾಡಬೇಕಾದ್ರೆ ಕೆಲವೊಂದನ್ನು ಮಾಡಿಕೊಂಡೇ ಕುತ್ಕೋತೀನಿ. ಯಾಕೆ ಗೊತ್ತಾ? ಗೊತ್ತೋ ಗೊತ್ತಿಲ್ಲದೇನೋ ಕೆಲವೊಂದು ಮಾತುಗಳು ಒಬ್ಬರಿಗೆ ಹರ್ಟ್ ಆಗೋ ಥರ ಬರಬಾರ್ದು ಅಂತ ಅಷ್ಟು ಯೋಚನೆ ಮಾಡಿ ಮಾತಾಡೋವಳು ನಾನು. ಹ್ಞೂ ಹೆಂಗೆ ಮಾಡ್ತೀರಾ ಹಿಂಗೆಲ್ಲ ಕಮೆಂಟನ್ನು ನೀವು? ಅದು ನನ್ನಪ್ಪ ರಾಯರ ಮೇಲೆ.
ತುಂಬ ಒಂದು ರೀತಿ ಸ್ಯಾಡ್ ಅನ್ನಿಸ್ತಾ ಇದೆ ನಿಮ್ಮನ್ನು ನೋಡಿ. ನಾನು ರಾಯರ ಭಕ್ತೆ ಅಕ್ಕ ಅಂತ ಬೇರೆ ಹೇಳ್ತೀರ. ರಾಯರ ಭಕ್ತರು ಯಾರೂ ಮಾಡಲ್ಲ ಸಿಸ್ ಈ ಥರ, ಯಾರೂ ಮಾಡಲ್ಲ. ರಾಯರನ್ನ ನಾವು ಯಾವತ್ತಿದ್ರು ಮನಸ್ಸಲ್ಲಿ ಇಟ್ಕೋತೀವಿ. ನಿಜ ಹೇಳ್ತೀನಿ ನೋಡಿ, ನನಗೆ ಕಷ್ಟ ಅಂತ ಬಂದಾಗ ನನಗೆ ಎಲ್ರಿಗೂ ಹೇಳ್ತೀನಿ, ನಿಮ್ಗೆ ಏನೋ ಒಂದು ತುಂಬ ಮೈಂಡ್ ಅಪ್ಸೆಟ್ ಆಗಿಬಿಟ್ಟಿದೆ, ನಂಗೆ ಕಷ್ಟ ಇದೆ, ತಕ್ಷಣ ನಂಗೆ ರಿಲೀಫ್ ಮಾಡ್ಬೇಕಂದ್ರೆ ಏನು ಮಾಡಬೇಕು ಹೇಳಿ? ಎರಡೇ ಸೆಕೆಂಡು ಸೈಲೆಂಟಾಗಿ ಕೂತು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಕೃಷ್ಣ ಅರ್ಪಣಮಸ್ತು. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಹತ್ತೊಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಬಿಡಿ, ನಿಮಗೇನು ಸರಿ ಏನು ತಪ್ಪು ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಇದಕ್ಕೆ ಯಾವುದೇ ವಿದ್ಯೆ ಬೇಕಾಗಿಲ್ಲ, ಏನೊಂದು ಬೇಕಾಗಿಲ್ಲ. ಯಾರು ಹೇಳ್ತಾರೆ ಹಿಂಗೆಲ್ಲ? ತಗೋತಾರೆ, ದುಡ್ಡು ತೊಗೊಂಡೇ ಅವ್ರು ಹೇಳ್ಕೊಡ್ತಾರೆ. ಬಟ್ ನಮಗೆ ಬೇಡ, ಒಳ್ಳೇದು ಯಾರಿಗಾದ್ರೂ ಒಳ್ಳೇದೇ, ಕೂತು ಮಾಡಿ. ಇದು ರಾಯರ ಮಕ್ಕಳು ಮಾಡಬೇಕಾಗಿರೋ ಕೆಲಸ. ಹ್ಞೂ ಯಾರ್ದೋ ಸುದ್ದಿ ಎಷ್ಟು ಕೋಪ ಬಂತು ಅಂತಂದರೆ ಅವ್ರು ಮಾಡ್ತಾರೆ ದೇವ್ರ ಮುಂದೆ ಪ್ರಮಾಣಗಳು ಅದು ಇದು. ನಾನು ಇದುವರೆಗೂ ಮಾಡಿಲ್ಲ ಯಾರ್ದೋ ವಿಚಾರಕ್ಕೋಸ್ಕರ. ನಾನು ನನ್ನ ಅಪ್ಪನ್ನ ನಾನು ಯಾವತ್ತೂ ತಂದಿಲ್ಲ. ನೀವು ನಂಬೋದಿಲ್ಲ, ನಮ್ಮ ಫ್ಯಾಮಿಲಿಲಿ ಯಾರಿಗಾದರೂ ಏನಾದರೂ ಕೇಳಬೇಕು ಅಂತಂದಾಗ ನನಗೆ ಫೋನ್ ಮಾಡ್ತಾರೆ, ಭಾಗ್ಯ ಹಿಂಗೆ ಬಂದ್ಬಿಟ್ಟಿದ್ದೀನಿ, ಹಿಂಗಾಗಿದೆ ಅಂತ. ನಾನು ಚಿಕ್ಕೋಳೆ, ಅವ್ರಿಗಿಂತ ತುಂಬ ಚಿಕ್ಕೋಳು ನಾನು. ನನ್ನ ನಮ್ಮ ಫ್ಯಾಮಿಲಿಯಲ್ಲೇ ನಾನು ತುಂಬ ಚಿಕ್ಕೋಳು ಅಂದರೆ ನಾನು ಒಬ್ಬಳೇ, ಇನ್ನೆಲ್ಲರೂ ನನಗಿಂತ ದೊಡ್ಡವರೇ ಗೊತ್ತಾ? ನಮ್ಮ ಫ್ಯಾಮಿಲಿ ವಿಡಿಯೋ ನೋಡಲಿಲ್ಲ ಅಂದರೆ ನೋಡಿ ಹೋಗಿ, ನನ್ನ ಚಾನಲಲ್ಲಿ ಇರುತ್ತೆ. ಎಲ್ರಿಗಿಂತ ಚಿಕ್ಕೋಳು ನಾನೇ. ಅವ್ರು ನಂಗೆ ಕೇಳ್ತಾರೆ ಫೋನ್ ಮಾಡಿ. ಎರಡು ಸೆಕೆಂಡ್ ಕೂತು ನಾನು ಆ ಒಂದು ಧ್ಯಾನದಲ್ಲಿ ಇಟ್ಟು ನೋಡ್ತೀನಿ, ಆಗ ಗೊತ್ತಾಗತ್ತೆ ನನಗೆ. ಹೇಳ್ತೀನಿ ನಾನು, ಅಕ್ಕ ನೀವು ಹೋಗಿದ್ದೀರಲ್ಲ, ಇದು ಆಗಲ್ಲಕ್ಕ, ಬಂದ್ಬಿಡಿ ಸುಮ್ಮನೆ ಯಾಕಂತ. ವಾಪಸ್ ಅವ್ರು ಬಂದಿದ್ದಾರೆ. ಎಷ್ಟು ಉದಾಹರಣೆ ಬೇಕು ನಿಮಗೆ? ನಾನು ಇದೆಲ್ಲ ಹೇಳಬಾರ್ದು, ಆ್ಯಕ್ಚುಲಿ ಹೇಳಬಾರ್ದು ಇವೆಲ್ಲನೂ. ಹೇಳಿದ್ರೆ ಮತ್ತಿನ್ನೊಂದಷ್ಟು ಜನ ಉಟ್ಕೋತೀರ, ನಮ್ಮಲ್ಲೇ ನೀವೇ ಇರ್ತೀರ, ಅಕ್ಕ ಹೌದಾ ನಿಮ್ಗೆ ಹಿಂಗೆಲ್ಲ ನಮಗೂ ಹೇಳಿ ಅಕ್ಕ, ನಮ್ಗೆ ಈ ಥರ ಆಗಿದೆ ಅಕ್ಕ ಅಂತ. ಆಮೇಲೆ ಇನ್ನೊಂದು ದೇವ್ರ ಮಾನವ್ರು ಮಾಡಿಬಿಡ್ತಾರೆ. ನನಗೆ ಬೇಡ ತಂದೆ ತಾಯಿ, ನಾನು ಹೇಳ್ತೀನಲ್ವಾ, ರಾಯರ ಅನುಗ್ರಹ, ನಮ್ಮ ಗುರುಗಳ ಆಶೀರ್ವಾದ, ಇಷ್ಟೇ, ಇನ್ನೇನೂ ಇಲ್ಲ. ನಾವೊಬ್ರಿಗೆ ಅನ್ಯಾಯ ಮಾಡ್ತಾ ಇದ್ರೆ ಹಿಂದೆಗಡೆಯಿಂದ ನಮ್ಗೆ ಪಲ್ ಪ್ರತಿಫಲ ಸಿಗ್ತಾ ಇರತ್ತೆ. ಅನ್ಯಾಯ ಮಾಡಬೇಡಿ. ಆಧ್ಯಾತ್ಮಿಕ ಜೀವನ, ಸನಾತನ ಧರ್ಮ ಅದು ಇನ್ನೂ ಕಷ್ಟ ಬಿಡಿ. ಆಧ್ಯಾತ್ಮಿಕ ಜೀವನದಲ್ಲಿ ಇರೋದಕ್ಕಿಂತ ಸನಾತನ ಧರ್ಮದಲ್ಲಿ ಹೋದರೆ ಅದರಷ್ಟು ಒಂದು ರೀತಿ ತುಂಬ ಕಷ್ಟ ಸನಾತನ ಧರ್ಮದಲ್ಲಿ ಇರೋದು. ಯಾಕಂದರೆ ಈರುಳ್ಳಿ ತಿನ್ನಬಾರ್ದು, ಬೆಳ್ಳುಳ್ಳಿ ತಿನ್ನಬಾರ್ದು, ಆಮೇಲೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ನಾಮವನ್ನು ಜಪಿಸ್ತಾ ಇರಬೇಕು, ಪಾರಾಯಣ ಮಾಡ್ತಾ ಇರಬೇಕು, ಮಂತ್ರ ಜಪ ಅದೇ ಒಂದು ಇದರಲ್ಲೇ ಇರಬೇಕು. ನಿಜ ಹೇಳ್ತೀನಿ, ನನಗಲ್ಲಿ ನಾನೊಬ್ರಿಗೆ ಮೆಸೇಜ್ ಮಾಡಿದ್ದೆ, ಒಬ್ಬರು ಅಕ್ಕನಿಗೆ, ಅವ್ರು ಇನ್ನೂ ಮೇ ಬಿ ನೋಡಿಲ್ಲ ಅನ್ಕೋತೀನಿ. ಅಕ್ಕ ನನಗೂ ಆಸೆ ಇದೆ, ಬಟ್ ತುಂಬ ಭಯ ಆಗ್ತಾಯಿದೆ ನಂಗೆ ಇದಕ್ಕೆ ಬರೋಕ್ಕೆ ಅಂತ ಹೇಳಿ ನಾನು ಅವ್ರಿಗೆ ಕಮೆಂಟ್ ಮಾಡಿದ್ದೆ. ಅವ್ರು ಇನ್ನೂ ರಿಪ್ಲೈ ಮಾಡಿಲ್ಲ. ಯಾಕಂದರೆ ಸನಾತನ ಧರ್ಮ ಅಂತ ಸುಮ್ಮನೆ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಹೋಗ್ತೀವಿ ಅಂದರೆ ಅಷ್ಟು ನಮ್ಮಲ್ಲಿ ಫಸ್ಟು ಇದು ಧೈರ್ಯ ಇರಬೇಕು.
ಆಯಿತಾ? ಈರುಳ್ಳಿ ಬೆಳ್ಳುಳ್ಳಿ ಸಪ್ರೇಟು, ಮಾಂಸ ಮುಟ್ಟೋ ಹಾಗಿಲ್ಲ ಅದರಲ್ಲಿ, ಗೊತ್ತಾ? ಅಷ್ಟು ದೊಡ್ಡದು. ನನ್ನ ಸನಾತನ ಧರ್ಮದಲ್ಲಿರೋರ್ಗೆ ಎಲ್ರಿಗೂ ನಾನು ನಿಜವಾಗ್ಲೂ ಎಷ್ಟು ಒಂದು ಅವರು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ನಮಗೋಸ್ಕರ. ಯಾಕೆ ನಮ್ಮ ಸಾಮಾನ್ಯ ಪ್ರಜೆಗಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅವರು ತಮ್ಮ ಎಲ್ಲ ಒಂದು ಕೆಲಸಗಳನ್ನು ತ್ಯಾಗ ಮಾಡಿ ನಮಗೋಸ್ಕರ ಮಾಡ್ತಾರಲ್ಲ, ಸಾರಿ ನಮಗೋಸ್ಕರ ಮಾಡ್ತಾರಲ್ಲ, ಅದು ಗ್ರೇಟ್ ಅಂದರೆ. ಹ್ಞೂ ಆಧ್ಯಾತ್ಮಿಕ ಜೀವನ ಅನ್ನೋದು ಅದ್ರ ಬಗ್ಗೆ ಹೇಳಿದ್ರೆ ಕೆಲವೊಬ್ರಿಗೆ ಅರ್ಥ ಆಗೋದಿಲ್ಲ. ಬಟ್ ರಾಯರನ್ನು ತಂದು ತುಂಬ ದೊಡ್ಡ ತಪ್ಪು ಮಾಡಿದ್ರಿ ಕಣಮ್ಮ ನೀವು. ನಾನು ಇದರಲ್ಲಿ ಏನು ಹೇಳಬೇಕು ಅಂತ ಇದ್ದೀನಿ ಅಂತಂದರೆ, ನೋಡಿ, ನಿಮ್ಮ ವಿಚಾರಕ್ಕೆ ರಾಯರನ್ನು ತಗೊಳ್ಳಿ, ನೀವು ಪ್ರಶ್ನೆ ಮಾಡಿ ರಾಯರ ಹತ್ರ, ಯಾಕೆ ರಾಯರೇ ಈ ಥರ ಈ ಥರ ಅಂತ ಹೇಳಿ. ನಿಜವಾಗ್ಲೂ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳನ್ನು ನಾನು ಏನಾದರೂ ಹೇಳಿಬಿಟ್ರೆ ಮತ್ತು ನನಗೇನಂದರೆ ಮತ್ತು ನನಗೇ ಕೇಳ್ತಾರೆ, ಅಕ್ಕ ನನಗೂ ಹಿಂಗಾಗಿದೆ, ಏನಾದರೂ ಇದ್ದರೆ ಸೊಲ್ಯೂಷನ್ ಹೇಳಿ ಅಂತ. ಅದು ನನಗೆ ಆ್ಯಕ್ಚುಲಿ ಭಯ ಅಂತ ಅಂದರೆ. ಅದನ್ನೇ ದುಡ್ಡು ಮಾಡ್ಕೊಳ್ಳೋರು ಬೇರೆ ಇದ್ದಾರೆ, ಅದು ಕ್ಯಾಟಗರಿ. ನಮ್ಗೆ ಆ ಥರ ಬೇಕಾಗಿಲ್ಲ, ನಮ್ಮಿಂದ ಒಳ್ಳೇದಾಗುತ್ತಾ ನಾವು ಮಾಡೋಣ ಅನ್ನೋ ಒಂದು ಮೆಂಟಾಲಿಟಿ ನನಗೆ. ಕೂತು ಮಾತಾಡ್ತಿರಲ್ಲ ಮೈಕ್ ಹಾಕ್ಕೊಂಡು ವಿಡಿಯೋ ಮೇಲೆ ವಿಡಿಯೋ, ವಿಡಿಯೋ ಮೇಲೆ ವಿಡಿಯೋ ಅಂತ. ಸಿಸ್ ನಿಮಗೆ ಒಂದೇ ಹೇಳ್ತೀನಿ, ನೀವು ಏನಕ್ಕೆ ಮಾಡ್ತಾಯಿದ್ದೀರೋ ಎಲ್ಲ ಚಿಕ್ಕ ಯೂಟ್ಯೂಬರ್ ಅದಕ್ಕೇ ಮಾಡ್ತಾಯಿರೋದು. ಅರ್ಥ ಮಾಡ್ಕೊಳ್ಳಿ, ನಿಮಗೆ ಕಂಟೆಂಟ್ ಇಲ್ಲ ಅಂದರೆ, ಇವಾಗ ನನ್ನದೇ ಕಂಟೆಂಟ್ ಆದರೆ ತೊಗೊಂಡು ಮಾಡಿ, ಆದರೆ ಅದಕ್ಕೆ ಮುಂಚೆ ಬಂದು ಕಮೆಂಟ್ ಮಾಡಿ, ನನ್ನ ಹತ್ರ ಕೇಳಿ, ನಾನು ಆನ್ಸರ್ ಮಾಡ್ತೀನಿ ನಿಮಗೆ. ಅದು ಬಿಟ್ಬಿಟ್ಟು ಹೋಗಿ ಎಲ್ಲೋ ಕೂತು ವಿಡಿಯೋ ಮಾಡಿ ಮಾತಾಡೋದಲ್ಲ, ನಿಜವಾಗ್ಲೂ ಸರಿ ಇಲ್ಲ ನೀವು ಮಾಡಿದ ತಪ್ಪು. ನೀವು ನಾನು ಹೇಳ್ತೀನಿ ಎಲ್ಲಿ ತಪ್ಪಾಗುತ್ತೋ ಅಲ್ಲಿ ನಾನು ತಪ್ಪು ಅಂತ ಹೇಳೋಕ್ಕಿರ್ತೀನಿ ನಾನು. ನಾನು ಅಲ್ಲೂ ಅಷ್ಟೇ ಪಾಪ ನೋಡಿ, ಅವ್ರದ್ದು ಸೆಲ್ಲರ್ ಬಗ್ಗೆನೂ ನಾನು ಮಾತಾಡಿಲ್ಲ, ಬೈಯರ್ ಬಗ್ಗೆನೂ ಮಾತಾಡಿಲ್ಲ. ಕೆಲವೊಂದು ವಿಚಾರ ನಾ ಹೇಳಬೇಕಿತ್ತು, ಅಷ್ಟು ಮೇನ್ ಪಾಯಿಂಟ್ ಮಾತ್ರನೇ ನನಗೆ ಕಂಡಿದ್ದು, ಅದನ್ನು ನಾನು ಹೇಳಿದ್ದೀನಿ. ಬೇರೆಯವ್ರು ಹೆಂಗೆ ಹೇಳಿದಾರೋ ಅದು ಅವ್ರವ್ರ ಪರ್ಸ್ಪೆಕ್ಟಿವ್ ಇರ್ಬೋದು. ತುಂಬ ಜನ ಇವ್ರದ್ದು ತಪ್ಪಿಲ್ಲ ಅಂತಲೇ ವಿಡಿಯೋ ಮಾಡ್ತಾಯಿದ್ದಾರೆ. ನಾ ಹೇಳ್ತೀನಲ್ಲ, ಅವು ಈಕ್ವಲಿ ಎರಡು ಕತೆ ಕೇಳಿದ್ರಲ್ಲ, ಕತೆ ಕೇಳಿ ಡಿಸೈಡ್ ಆಗಿ, ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲೋ ಕುತ್ಕೊಂಡು ಇನ್ನೊಂದು ಸತಿ ನಾನೇನಾದರೂ ಕಂಟೆಂಟ್ಗೋಸ್ಕರ ಮಾಡ್ತಾಯಿದ್ದೀನಿ, ಮಾಡೋಕ್ಕೆ ಕೆಲಸ ಇಲ್ಲದೆ ಮಾಡ್ತಾಯಿದ್ದೀನಿ ಅಂತ ಮಾತ್ರ ಇನ್ನೊಂದು ಸತಿ ನನಗೇನಾದರೂ ಬಂದರೆ, ಯಾರಾದರೂ ಕಳಿಸಿದ್ರೆ ನನಗೆ ನಿಜವಾಗ್ಲೂ ನಾನು ಸರಿ ಇರೋದಿಲ್ಲ. ನಾನು ವಾಪಸ್ ಅದು ಹೆಂಗೆ ಕೌಂಟ್ರ್ ಕೊಡ್ತೀನಿ ಅಂತಲೂ ನನಗೆ ಗೊತ್ತಿಲ್ಲ. ಇದೊಂದು ರೀತಿ ಏನಾದರೂ ಅಂದ್ಕೊಳ್ಳಿ ನೀವು, ಯಾಕಂದರೆ ಹೇಳ್ಬಾರ್ದು ಹೇಳ್ತಾ ಇದ್ದೀನಿ, ನೊಂದು ಯಾರಿಗೂ ಏನು ಮಾತಾಡಬಾರ್ದು. ಅದರಲ್ಲೂ ಒಂದು ಸ್ಪಿರಿಚುವಲ್ ಲೈಫ್ ಅಂತ ಇದ್ದೀವಿ ಅಂತಂದರೆ, ನಾವು ಒಂದು ಮಾತು ಮಾತಾಡ್ತಾ ಇದ್ದೀವಿ ಅಂತಂದರೆ ನೂರು ಸತಿ ಯೋಚನೆ ಮಾಡಿರ್ತೀವಿ. ಒಬ್ರಿಗೆ ಏನಾದರೂ ಹೇಳ್ಬೇಕು ಅಂತಂದರೆ ಆ ತಾಯಿಗೆ ನಾನು ಹೇಳ್ಬಾರ್ದಿತ್ತು, ರಾಯರ ಬಗ್ಗೆ ಕಮೆಂಟ್ ಮಾಡಿದ್ದಕ್ಕೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ತಾಯಿ ನಿನಗೆ ನಿನಗೆ ಒಳ್ಳೇದಾಗಿದೆಯಾ ಖುಷಿ, ನನ್ನ ಹತ್ರ ಹೇಳ್ಕೊ, ನಾನು ಖುಷಿ ಪಡ್ತೀನಿ. ಅದು ಬಿಟ್ಬಿಟ್ಟು ಇನ್ನೊಬ್ರು ಯಾರೋ ಅಲ್ಲಿ ತಪ್ಪಿದೆ ಅಂತ ನಿಮಗೂ ಗೊತ್ತು, ತಪ್ಪಿರೋ ಕಡೆನೇ ರಾಯರಿದ್ದಾರೆ ಅಂತ ಅಂದಲ್ಲ, ಅದು ನಂಗೆ ಸಹಿಸ್ಕೊಳಕ್ಕಾಗಲಿಲ್ಲ. ಇಷ್ಟು ವಿಡಿಯೋಗಳಲ್ಲಿ ನಾನು ಎಲ್ಲೂ ನನ್ನ ಅಪ್ಪ ರಾಯರನ್ನು ನಾನು ಕರ್ಕೊಂಬಂದಿಲ್ಲ. ಹಂಗಂದ್ಮೇಲೆ ನೀನು ಕರ್ಕೊಬರ್ಬಾರ್ದಾಗಿತ್ತು, ಯಾಕೆ ಕರ್ಕೊಂಬಂದೆ?
ನಾನು ಆಮೇಲೆ ಹೇಳಿದ್ದೆ, ಇಲ್ಲಿವರೆಗೂ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ ಅಂತ. ಅದು ನಿಮಗೆ ತಾಯಿ ಹೇಳಿದ್ದು. ಯಾಕೆ ಮಾತು ಹೇಳಿದೆ ಅಂತಂದರೆ, ನೀವು ಹೇಳಿದ್ರಲ್ಲ ರಾಯರು ನಮಗೂ ತುಂಬ ಮಾಡಿದ್ದಾರೆ, ನಮ್ಗೆ ಒಳ್ಳೇದಾಗಿದೆ ಅಂತ. ಒಳ್ಳೇದಾಗಿದ್ದನ್ನು ನೀವೇ ಕಳ್ಕೊಂಡ್ರಿ. ಆ ಏನು ಕಮೆಂಟ್ ಹಾಕಿದ್ರಲ್ಲ, ನೀವೇ ಕಳ್ಕೊಂಡ್ರಿ. ಅದು ಏನಕ್ಕೆ ನಾನು ಇನ್ನೊಂದು ಲೆಕ್ಕ ಅಂತ ಹೇಳಿದೆ ಅಂದರೆ, ಇಷ್ಟು ದಿನ ನೀವು ಹೇಗೆ ರಾಯರ ಪೂಜೆ ಮಾಡಿದ್ರೋ ನಂಗೆ ಗೊತ್ತಿಲ್ಲ, ಆದರೆ ಇನ್ನು ಮುಂದೆ ಪೂಜೆ ಮಾಡಿ ಆ ಪೂಜೆಗೂ ಈ ಪೂಜೆಗೂ ವ್ಯತ್ಯಾಸ ನೋಡಿ, ಅದೇ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಇದಕ್ಕಿಂತ ಹೆಚ್ಚಾಗಿ ನಾ ಏನೂ ಹೇಳೋಕ್ಕಾಗೋದಿಲ್ಲ ತಾಯಿ ನಿನಗೆ. ಹೇಳೋರ್ಗಾದರೆ ಅರ್ಥ ಮಾಡಿಸ್ಬೋದು, ಈ ಥರ ಅವ್ರಿಗೆ ನಾವು ಏನು ಅರ್ಥ ಮಾಡ್ಸೋಕ್ಕಾಗತ್ತೆ. ಆದರೆ ಇನ್ನು ಯಾವತ್ತೇ ಆಗಲಿ ಬೇರೆಯವ್ರ ಸುದ್ದಿಗೋಸ್ಕರ ರಾಯರನ್ನು ತಗೊಂಡು ಬರಬೇಡ. ನಿನ್ನ ಜೀವನದಲ್ಲೇ ಆಗಲಿ ಬೇರೆ ಯಾರದೇ ಜೀವನದಲ್ಲಾಗಲಿ ತೊಗೊಬರ್ಬೇಡ. ಅವ್ರು ನಿಂಗೆ ಸಹಾಯ ಮಾಡಿದಾರಾ, ಖುಷಿ, ಒಪ್ಕೊ, ಹೇಳು ನಂಗೆ ಮಾಡಿದಾರಕ್ಕ ಹಾಗೆ ಹೀಗೆ ಅಂತ. ಅದು ಬಿಟ್ಬಿಟ್ಟು ರಾಯರು ಇದ್ದಾರೆ, ಹೌದು ರಾಯರಿದ್ದಾರೆ, ತಾಳ್ಮೆಯಿಂದ ಕಾಯಿ, ಯಾರ್ದು ಸತ್ಯ ಯಾರ್ದು ಇದು ಅಂತ ಗೊತ್ತಾಗುತ್ತೆ. ಆವಾಗ ಎಲ್ಲಿಗೆ ಹೋಗ್ತೀಯಾ? ಅವಾಗ ನೀನು ಮಾಡಿದ್ಯಲ್ಲ ಕಮೆಂಟು, ರಾಯರ್ಗೆ ಆಲ್ರೆಡಿ ಇವೆಲ್ಲನೂ ಗೊತ್ತಾಗದೇ ಇರತ್ತಾ? ಯಾರು ಅದೆಲ್ಲ ಗೊತ್ತಾಗದೇ ಇರತ್ತಾ? ಹ್ಞೂ ನಾವು ಮಾಡೋ ನೋಡಿ, ಕೆಲವೊಬ್ಬರು ಎದುರಾಕೊಳ್ಳೋಕ್ಕೆ ಭಯ ಪಡ್ತೀನಿ ನಾನು ಕೆಲವೊಬ್ಬರನ್ನ. ಯಾಕೆ ಗೊತ್ತಾ? ಅವ್ರಂದರೆ ಭಯ ಅಂತ ಅಲ್ಲ, ಅವರಲ್ಲಿರುವಂತಹ ಸ್ಪಿರಿಚುಯಾಲಿಟಿನ ಕಂಡ್ರೆ ನನಗೆ ಭಯ, ಅವರಲ್ಲಿರುವಂತಹ ಆಧ್ಯಾತ್ಮಿಕ ಜೀವನವನ್ನು ಕಂಡ್ರೆ ನಂಗೆ ಭಯ. ಅಂಥವ್ರ ಹತ್ರ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ. ಯಾಕೆ ಗೊತ್ತಾ? ಯಾರೆಲ್ಲ ಆಧ್ಯಾತ್ಮಿಕವಾಗಿ ಸ್ಪಿರಿಚುವಲಿ ತುಂಬ ಸ್ಟ್ರಾಂಗ್ ಇರ್ತಾರೋ ಅಂಥವ್ರ ಹತ್ರ ಆ ಭಗವಂತ ಆಗಾಗ ಬಂದು ಬಂದು ಹೋಗ್ತಿರ್ತಾನೆ. ಅವ್ರ ಕೈಲಿ ನಾವು ಏನಾದರೂ ಆಗಲಿ ಚೆನ್ನಾಗಿರು ಅಂತ ಅನ್ನಿಸ್ಕೋಬೇಕು ಅಂತ ಆಸೆ ನಮಗೆ. ನೀನು ಚೆನ್ನಾಗಿರಮ್ಮ, ಚೆನ್ನಾಗಿರ್ತೀಯ ಅಂದರೆ ಭಗವಂತ ಯಾವಾಗ ಅವ್ರ ಹತ್ರ ಬರ್ತಾನೆ ಅಂತ ನಮಗೆ ಹೇಳಕ್ಕೆ ಬರೋದಿಲ್ಲ. ಅವ್ರು ಹೇಳ್ದಾಗ ಮೇ ಬಿ ದೇವರಲ್ಲಿ ಇರ್ಬೋದಲ್ವ, ನಮಗೂ ಒಳ್ಳೇದಾಗತ್ತಲ್ಲ ಅಂತ ಯೋಚನೆ ಮಾಡೋರು ನಾವು, ಆಯಿತಾ? ಇದೇ ಹೇಳ್ತಾರೆ ನೋಡಿ, ನಾವು ಒಳ್ಳೆಯವರಾಗಿದ್ದು ನಮ್ಮ ನಮ್ಗೆ ಆಪೋಸಿಟಲ್ಲಿರೋರು ಏನಾದರೂ ಕೆಟ್ಟದಾಗಿ ಮಾತಾಡಿದ್ರೆ ನಾವು ಉತ್ತರ ಕೊಡೋದಿಲ್ಲ. ನಾವು ಆರಾಧ್ಯ ಆರಾಧನೆ ಮಾಡುವಂತಹ ನಮ್ಮ ದೇವ್ರುಗಳೇ ಅವ್ರಿಗೆ ಉತ್ತರ ಕೊಡ್ತಾರೆ. ನಾವಾದರೂ ಸುಮ್ಮನಿರ್ತೀವಿ, ಆದರೆ ಅವ್ರು ಸುಮ್ಮನಿರಲ್ಲ. ಅವ್ರು ಆಲ್ರೆಡಿ ಬರೆದಿಟ್ಕೊಬಿಟ್ಟಿರ್ತಾರೆ ಇಂಥವ್ರಿಗೆ ಈ ಈ ಟೈಮಲ್ಲಿ ಇದು ಕೊಡಬೇಕು ಅಂತ ಹೇಳಿ. ಅದು ಎಲ್ರಿಗೂ ನನ್ನನ್ನು ಸೇರಿಸಿ, ನಾನೇನಾದರೂ ತಪ್ಪು ಮಾಡಿದರೆ ಅದು ನಾನು ಅದನ್ನು ಬರೆದಿಟ್ಕೊಂಡಿರ್ತಾರೆ, ಅರ್ಥ ಆಯ್ತಾ? ಆದರೆ ಆಧ್ಯಾತ್ಮಿಕ ಜೀವನ ಅನ್ನೋದಿದೆಯಲ್ಲ, ಅಲ್ಲಿ ಆದಷ್ಟು ನಾವು ದೇವರ ಜೊತೆ ಕನೆಕ್ಟ್ ಆಗೋಕ್ಕೆ ಟ್ರೈ ಮಾಡ್ತೀವಿ. ಎಷ್ಟೋ ಸತಿ ನಾವು ಪೂಜೆ ಮಾಡಬೇಕಾದ್ರೆ ಆಟೋಮೆಟಿಕಲಿ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ ಗೊತ್ತಾ? ಯಾಕೆ ಅಂದರೆ ಕೆಲವೊಬ್ಬರು ನನಗೆ ಪರ್ಸ್ನಲಾಗಿ ಹೇಳ್ತಿರ್ತಾರೆ ಫ್ರೆಂಡ್ಸ್, ಹೇಳ್ಬಾರ್ದು ಆ್ಯಕ್ಚುಲಿ ಇದೆಲ್ಲನೂ. ಕೆಲವೊಬ್ಬರು ಕೇಳಿರ್ತಾರೆ ನಮಗೆ, ಅಕ್ಕ ಈ ಥರ ಕಷ್ಟ ಇದೆ ಅಕ್ಕ, ಹಾಗೆ ಹೀಗೆ ಅಂತ. ಬಟ್ ನಾನು ಎಲ್ರದ್ದು ನಿಜವಾಗ್ಲೂ ಇಡಲ್ಲ. ತುಂಬ ಪೀಕ್ ಲೆವೆಲ್ ಅವರು ಅವ್ರ ಮೆಸೇಜೆಲ್ಲ ನೋಡಿ ಗೊತ್ತಾಗ್ಬಿಡುತ್ತೆ. ಸೊ ಅಂಥವ್ರಿಗೆ ಮಾತ್ರನೇ ನಾನು ರಾಯರ ಹತ್ರ ಬೇಡ್ಕೊತೀನಿ. ಅವಾಗ ಆಟೋಮೆಟಿಕಲಿ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ ಗೊತ್ತಾ ನನಗೆ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಒಬ್ರದ್ದು ಸಿಸ್ಟರ್ದು, ಗುರು ಪೌರ್ಣಮಿ ದಿನ. ಆ್ಯಕ್ಚುಲಿ ಅವ್ರು ನನಗೆ ಇಷ್ಟು ಉದ್ದ ಬರೆದು ಕಳಿಸಿದ್ರು, ಅದು ಕೇಳಿದ ತಕ್ಷಣ ಕಣ್ಣಲ್ಲಿ ನೀರು ಬಂದುಬಿಡ್ತು. ಪೂಜೆ ಮಾಡ್ತಾ ಇದ್ದೀನಿ, ಅದು ಗುರು ಪೌರ್ಣಮಿ ದಿನ. ಅವರು ನೋಡಿ ಆದಷ್ಟು ಬೇಗ ಅವ್ರದ್ದು ಸಕ್ಸಸ್ ವಿಡಿಯೋ ಹಾಕ್ತೀನಿ ನಾನು, ಕಾಯ್ತಾ ಇರಿ. ಅವರು ಅವರು ಅವ್ರ ಜಾಗದಲ್ಲಿ ನನ್ನನ್ನು ನೋಡಿ ನಂಗೆ ಅಳುನೇ ಬಂದ್ಬಿಡ್ತು, ಯಪ್ಪ ಹೆಂಗಿರುತ್ತೆ ಜೀವನ ಅಂತ ಹೇಳಿ. ಅವರು ನೋಡೋಣ, ಇನ್ನೊಂದು ವಾರ ಇದೆ ಟೈಮ್ ಅವರಿಗೆ. ನಾನು ಆಲ್ರೆಡಿ ಸ್ವಲ್ಪ ಮ್ಯಾನಿಫೆಸ್ಟೇಷನ್ ಎಲ್ಲ ಹೇಳ್ಕೊಟ್ಟಿದ್ದೀನಿ ಅವ್ರಿಗೆ. ಅದು ಮಾಡಾದ್ಮೇಲೆ ಅದು ಹೆಂಗೆ ರಿಸಲ್ಟ್ ಇರುತ್ತೆ ಅಂತ ಇದೇ ಚಾನಲಲ್ಲಿ ಹಾಕ್ತೀನಿ, ಕಾಯ್ತಾರೆ ಅವ್ರು, ಕಮೆಂಟ್ ಮಾಡ್ತಾರೆ, ಅದನ್ನು ಸಹ ನಾನು ಅಪ್ಲೋಡ್ ಮಾಡ್ತೀನಿ, ಕಾಯ್ತಾರೆ. ಸೊ ಇದು ತುಂಬ ಡ್ರ್ಯಾಗ್ ಅಂತ ಅನಿಸಿದ್ರೆ I'm really sorry. ಯಾಕಂದರೆ ಸ್ಪಿರಿಚುವಲಿ ಆಧ್ಯಾತ್ಮಿಕವಾಗಿ ಮಾತಾಡೋಕ್ಕೆ ಹೋದರೆ ಒಂದಲ್ಲ ತುಂಬ ಎಕ್ಸಾಮ್ಸ್ ಎಕ್ಸಾಂಪಲ್ಸ್ ಇರುತ್ತೆ, ಕತೆಗಳ ಮುಖಾಂತರ ನಾವು ಹೇಳ್ಬೋದು. ಬಟ್ ಇಂಥ ಕೆಲವೊಬ್ಬರಿಗೆ ಏನು ಹೇಳಿದ್ರೂ ಅದು ವ್ಯರ್ಥನೇ ಬಿಡಿ, ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಇನ್ನು ಮುಂದೆ ಆದರೂ ಬೇರೆಯವ್ರಿಗೋಸ್ಕರ ದೇವರನ್ನು ತಂದು ಬಿಡೋದು ದಯವಿಟ್ಟು ನಿಲ್ಲಿಸು ತಾಯಿ ಅಂತ ಕೇಳ್ಕೊತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much for watching friends, lots of love.